Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಸಿರಿಧಾನ್ಯ ಅಥವಾ ಕಿರುಧಾನ್ಯ ಮಿಲೆಟ್ಸ್ ಅಂತ ಏನು ಕರಿತೀವಿ, ಅದರಲ್ಲಿ ಒಂದು ಬಗೆಯಾದ ಸಾಮೆ ಲಿಟಲ್ ಮಿಲೆಟ್ಸ್ ಅಂತ ಕರಿತೀವಲ್ಲ, ಅದರಿಂದ ಒಂದು ಇವತ್ತು ಹೊಸದಾದಂತಹ ರೆಸಿಪಿ ಮಾಡೋದು ನೋಡ್ಕೊಳ್ಳೋಣ. ಇದು ತುಂಬ ಹೆಲ್ತಿಯಾಗಿರುತ್ತೆ. ರೈಸ್ ಬದಲಿಗೆ ಏನಾದರೂ ನಾವು ತಿನ್ನಬೇಕು ಅಂತ ಅಂದ್ಕೊಂಡ್ರೆ ಈ ರೀತಿ ಕಿರುಧಾನ್ಯಗಳನ್ನ ಬಳಸಿ ಆಗಾಗ ರೆಸಿಪಿ ಮಾಡೋದ್ರಿಂದ ಹೆಲ್ತಿಯಾಗಿ ಇರ್ಬೋದು. ಈಗ ನೋಡಿ, ಇದನ್ನು ರಾತ್ರಿಯೇ ನಾನು ಇದನ್ನು ಚೆನ್ನಾಗಿ ಒಂದು ಎರಡು ಸಾರಿ ತೊಳೆದು ಅದನ್ನು ನೆನೆಯಾಕಿ ಇಡ್ತೀನಿ. ಕಿರುಧಾನ್ಯ ತುಂಬ ಸಣ್ಣಗೆ ಇರುತ್ತೆ, ಆದರೆ ಇದು ನೆನೆಯಕ್ಕೆ ನೆನೆಯೋದ್ರಿಂದ ಫುಲ್ಲು ತುಂಬ ಪೌಷ್ಟಿಕಾಂಶಗಳು ಹೆಚ್ಚಾಗುತ್ತೆ. ನೋಡಿ, ಇದು ರಾತ್ರಿ ಪೂರ್ತಿ ನೆನೆಸಿರುವಂಥದ್ದು. ಈಗ ನೆನೆಸಿ ನೀರೆಲ್ಲ ತೆಗೆದಿರೋದು. ಇದಕ್ಕೆ ನಾನು ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಅವರೆಕಾಳು ಒಂದು ಬೌಲು, ಈರುಳ್ಳಿ, ಪುದೀನ ಒಗ್ಗರಣೆಗೆ. ಈಗ ನೋಡಿ, ರುಬ್ಬಲು ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಸ್ವಲ್ಪ ಕಾಯಿ ತುರಿ. ಒಗ್ಗರಣೆಗೆ ಪಲಾವ್ ಸಾಮಾನು, ಹಾಗೆ ಖಾರಕ್ಕೆ ಬೇಕಾಗಿರುವಂತಹ ಹಸಿಮೆಣ್ಸಿನ್ಕಾಯಿ ಪುಡಿ, ಗರಂ ಮಸಾಲೆ, ಹಾಗೆ ಅರಿಶಿನ ಪುಡಿ. ಇದಿಷ್ಟಿದ್ರೆ ಇವತ್ತು ನಾವು ಒಂದು ಹೊಸ ರೆಸಿಪಿ ಮಾಡೋಣ. ಮೊಸರು ಆಪ್ಷನಲ್ಲು, ಬೇಕಿದ್ದರೆ ಬಳಸ್ಬೋದು, ಅದ್ರ ಬದಲಿಗೆ ನಿಂಬೆಹಣ್ಣು ಕೂಡ ಬಳಸ್ಬೋದು. ಈಗ ನಾನು ಗ್ರೈಂಡ್ ಮಾಡಲು ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಬದಲಿಗೆ ನೀವು ಬೇಡ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಶುಂಠಿ ಹಾಗೂ ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನ ತುರಿ ಒಂದು ಎರಡು ಸ್ಪೂನ್ ಆಗುವಷ್ಟು. ಇದನ್ನು ಏನೂ ನೀರು ಹಾಕ್ಬಾರ್ದು ಮತ್ತು ನೈಸಿಗೆ ಪೇಸ್ಟ್ ಮಾಡಬಾರ್ದು. ಈ ನಾವು ಕಲ್ಲಿನಲ್ಲಿ ಜಜ್ಜಿದಾಗ ಯಾವ ರೀತಿ ಸ್ವಲ್ಪ ತರಿ ತರಿಯಾಗಿರುತ್ತೆ ಆ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಕಿರುಧಾನ್ಯ ತುಂಬ ಸಣ್ಣದಾಗಿರೋದ್ರಿಂದ ಪೇಸ್ಟ್ ಥರ ಮಸಾಲೆ ಆಗಿಬಿಟ್ರೆ ಅದು ತುಂಬ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಒಂದು ಕುಕ್ಕರಿಗೆ ಎಣ್ಣೆ ಹಾಕಿ, ಅದಕ್ಕೆ ಎಣ್ಣೆ ಕಾದ ನಂತರ ಪಲಾವ್ ಸಾಮಾನು ಹಾಕಿ, ನಂತರ ಈರುಳ್ಳಿ ಹಾಗೂ ಪುದೀನ ಹಾಕ್ಕೊಂಡಿದ್ದೀನಿ. ಪುದೀನ ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಗಾದ ನಂತರ ಕಟ್ ಮಾಡ್ಕೊಂಡಿರುವಂತಹ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ, ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಲಿ. ಆ ರೀತಿ ಮೀಡಿಯಮ್ ಫ್ಲೇಮ್ನಲ್ಲಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊನೂ ಕೂಡ ಬೇಯ್ತಿದ್ದಂಗೆ ಸ್ಮ್ಯಾಶ್ ಆಗ್ತಾ ಹೋಗುತ್ತೆ. ಟೊಮೆಟೊ ಸ್ಮ್ಯಾಶ್ ಆದ ನಂತರ ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಅವರೆಕಾಳು ಸೀಸನ್ ಇಲ್ಲ ಅಂದರೆ ಬಟಾಣಿ, ಕಾರ್ನ್ ಏನು ಬೇಕಾದರೂ ಯೂಸ್ ಮಾಡ್ಬೋದು. ಈಗ ನಾನು ಸೀಸನ್ ಇರೋದ್ರಿಂದ ಅವರೆಕಾಳನ್ನ ಬಳಸ್ತಾ ಇದ್ದೀನಿ. ಅವರೆಕಾಳು ಹಾಕಿದ ನಂತರ ಇಲ್ಲಿ ಮಸಾಲೆ ಪದಾರ್ಥಗಳು ಅಂದರೆ ಒಂದು ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪುಡಿ, ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ ಕಲ್ಲರಿಗೆ ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಆದಮೇಲೆ ನಾವು ರುಬ್ ತರಿ ತರಿಯಾಗಿ ರುಬ್ಕೊಂಡಿರುವಂಥ ಮಸಾಲ ಪದಾರ್ಥನ ಸೇರಿಸ್ಕೊಳ್ತಾ ಇದ್ದೀನಿ.
ಈ ರೀತಿ ತರಿಯಾಗೇ ಇರಬೇಕು, ಯಾವುದೇ ರೀತಿ ನೀರು ಹಾಕ್ ಹಾಕಬಾರ್ದು. ಒಂದು ಚಿಕ್ಕ ಮಿಕ್ಸಿ ಜಾರ್ನಲ್ಲಿ ಈ ರೀತಿ ಪೇಸ್ಟ್ ಮಾಡಿಟ್ಕೊಂಡಿರಬೇಕು. ಈಗ ನೋಡಿ, ನೆನೆಸಿಟ್ಕೊಂಡಿರುವಂತಹ ಸಾಮೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಮಸಾಲೆ ಜೊತೆ ಹೊಂದ್ಕೊಳ್ಳಿ. ನಾವು ಯಾವಾಗಲೂ ರೈಸಿಂದ ಪಲಾವು, ರೈಸ್ ಬಾತು ಏನಾದರೂ ಮಾಡ್ತಾ ಇರ್ತೀವಿ, ಅದರ ಟೇಸ್ಟೇ ಬೇರೆ. ನೀವು ಇದನ್ನು ಒಂದು ಒಮ್ಮೆ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ಮತ್ತೆ ಮತ್ತೆ ಮಾಡಬೇಕು ಅಂತಿರ್ತೀರ. ಇಲ್ಲಿ ನಾನು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಮೊಸರು ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು, ಇದು ಆಪ್ಷನ್ನು. ಮೊಸರು ಹಾಕಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ, ಸ್ವಲ್ಪ ಬಿರಿಯಾನಿ ರೇಂಜಲ್ಲಿ. ನೋಡಿ, ಇದಾದ ನಂತರ ನಾನು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಉಪ್ಪು ಕೂಡ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಬಿಸಿ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಕಿರುಧಾನ್ಯಕ್ಕೆ ನಾವು ಅಕ್ಕಿಗೆ ಹಾಕ್ಕೊಳ್ಳೋ ಥರ ಒನ್ ಇಷ್ಟು ಟೂ ಹಾಕ್ಕೋಬಾರ್ದು, ಒನ್ ಇಷ್ಟು ಒನ್ ಆ್ಯಂಡ್ ಹಾಫ್ ಹಾಕ್ಕೋಬೇಕು. ಅಂದರೆ ಒಂದು ಬಟ್ಟಲು ಕಿರಿಧಾನ್ಯ ಇದ್ದರೆ ಒಂದೂವರೆ ಕಪ್, ಅಂದರೆ ನೀವು ಯಾವ ಪಾತ್ರೆನಲ್ಲಾದರೂ ಸರಿ ಅಳತೆ ಮಾಡ್ಕೊಂಡಿರ್ತೀರಲ್ಲ, ಆದರೆ ಒಂದೂವರೆ ಕಪ್ ಆದರೆ ಸಾಕು, ಕರೆಕ್ಟಾಗಿ ಆಗುತ್ತೆ. ಕಡಿಮೆ ಹಾಕ್ಕೊಂಡ್ರೇ ಸಾಕು, ಯಾಕಂದರೆ ಓವರ್ ನೈಟು ಕೂಡ ನೆಂದಿರುತ್ತೆ, ಅದು ಸಾಫ್ಟ್ ಆಗೋಕ್ಕೆ. ಮತ್ತು ಇದು ತುಂಬ ಸಣ್ಣಕ್ಕಿರೋದ್ರಿಂದ ಬೇಗನೆ ಬೇಯುತ್ತೆ, ಅಷ್ಟು ನೀರು ಸಾಕಾಗುತ್ತೆ. ಈಗ ನೋಡಿ, ಚೆನ್ನಾಗಿ ಕುದಿ ಬರ್ತಾಯಿದೆ. ಬೇಕು ಅಂದರೆ ಇದಕ್ಕೆ ನೀವು ಒಂದು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೋಬೋದು. ಈ ಚೆನ್ನಾಗಿ ಕುದಿ ಬಂದಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು. ಕಿರುಧಾನ್ಯ ಅಥವಾ ಸಿರಿಧಾನ್ಯ ಅಥವಾ ಲಿಟಲ್ ಮಿಲೆಟ್ಸ್ ಇಂದ ಮಾಡಿರುವಂತಹ ಸೂಪರ್ ಆದಂಥ ರೆಸಿಪಿ ರೆಡಿಯಾಗಿದೆ. ರೈಸ್ ಬದಲಿಗೆ ಏನಾದರೂ ಹೊಸದಾಗಿ ಮಾಡ್ಕೋಬೇಕು ಅಂದರೆ ಸಿರಿಧಾನ್ಯಗಳನ್ನ ಬಳಸಿ ಒಂದೊಂದು ವಾರದಲ್ಲಿ ಒಂದು ದಿನನಾದರೂ ಈ ರೀತಿ ಬೇರೆ ಬೇರೆ ಸಿರಿಧಾನ್ಯ ಬಳಸಿ ಹೊಸ ಹೊಸ ರೆಸಿಪಿಗಳನ್ನ ಮಾಡಿಕೊಂಡು ತಿಂತಾರೆ. ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ಹೆಲ್ತಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.